ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನೀವು ಯಾವುದಾದರೂ ಕಂಪನಿಯ ಷೇರುಗಳಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡ್ತಿರ್ತೀರ. ಆಗ ಆ ಕಂಪನಿಯ ಬೋರ್ಡ್ ಯಾವುದಾದರೂ ಒಂದು ಮೇಜರ್ ಡಿಸಿಷನ್ನ ತಗೊಳ್ಬೇಕು ಅಂತ ಇದ್ದರೆ ವೋಟಿಂಗನ್ನು ನಡೆಸ್ತಾರೆ. ಅದರಿಂದ ಶೇರ್ ಹೋಲ್ಡರ್ಗಳ ಏನೋ ಅಪ್ರೂವಲನ್ನು ಪಡೆದುಕೊಂಡು ತಮ್ಮ ಒಂದು ಡಿಸಿಷನನ್ನು ತಗೋಬೇಕಾಗುತ್ತೆ. ಇದು ಸೆಬಿ ರೂಲ್ಸ್ ಆಗಿರುತ್ತೆ. ಆ ಒಂದು ಕಾರಣದಿಂದ ನೀವು ಇನ್ವೆಸ್ಟ್ಮೆಂಟ್ ಮಾಡಿರುವ ಕಂಪನಿಯ ಯಾವುದಾದರೂ ಮೇಜರ್ ಡಿಸಿಷನ್ ಮಾಡಬೇಕು ಅಂದಾಗ ನಿಮಗೆ e-voting ಇಮೇಲ್ ಅನ್ನು ಕಳಿಸಿಕೊಡುತ್ತಾರೆ. ಹಾಗೆ ಟೈಮ್ ಲೈನ್ ಅನ್ನು ಅವರು ಮೆನ್ಷನ್ ಮಾಡಿರ್ತಾರೆ, ಇಷ್ಟು ಸಮಯದಿಂದ ಇಷ್ಟು ಸಮಯದವರೆಗೆ e-voting ಓಪನ್ ಇರುತ್ತೆ, ಸೊ ನೀವು ಇ ವೋಟಿಂಗನ್ನು ಮಾಡಬಹುದು ಅಂತ. ಕೆಲವೊಂದಿಷ್ಟು ಜನ ಈ ಒಂದು ಇ ವೋಟಿಂಗನ್ನು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ನಾವು ಯಾವುದೋ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದಾಗ ನಾವು ಕೂಡ ಆ ಕಂಪನಿಯ ಶೇರ್ ಹೋಲ್ಡರ್ ಆಗಿರ್ತೀವಿ. ನಮ್ಮ ಬಳಿ ಕೇವಲ ಒಂದು ಶೇರ್ ಇದ್ರೂ ಕೂಡ ನಾವು ಆ ಕಂಪನಿಯ ಶೇರ್ ಹೋಲ್ಡರ್ ಆಗಿರ್ತೀವಿ. ಇದು ನಮ್ಮ ಅಧಿಕಾರ ಆಗಿರುತ್ತೆ. ಆ ಕಂಪನಿಯ ಮೇಜರ್ ಡಿಸಿಷನ್ ಏನೇ ಇರಬಹುದು, ಅಲ್ಲಿ ನಮ್ಮ ವೋಟ್ ಅನ್ನ ನಾವು ಸಲ್ಲಿಸಬೇಕಾಗುತ್ತೆ. ಕೆಲವೊಂದಿಷ್ಟು ಜನ ಅಂದ್ಕೊಳ್ತಾರೆ, ನನ್ನ ಒಂದು ವೋಟ್ನಿಂದ ಏನು ಡಿಸಿಷನ್ ಚೇಂಜ್ ಆಗೋದಿಲ್ಲ ಅಂತ. ಬಟ್ ಎಲ್ಲರೂ ಇದೇ ರೀತಿ ಅಂದ್ಕೊಳ್ತಾ ಹೋದಾಗ ಕೇವಲ ಪ್ರಮೋಟರ್ ಡಿಸಿಷನ್ ಮಾಡ್ತಾ ಹೋಗ್ತಾರೆ. ಸೊ ಆ ಕಾರಣದಿಂದ ನಿಮಗೆ e-voting ಮೇಲ್ಗಳು ಬರ್ತಾ ಇದ್ರೆ ನೀವು ಕೂಡ e-voting ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾಗುತ್ತೆ. ಮ್ಯಾಂಡೇಟ್ರಿ ಅಂತ ಏನಲ್ಲ, ಬಟ್ ಸ್ಟಿಲ್ ಇದು ಒಂದು ನಮ್ಮ ರೈಟ್ ಆಗಿರುತ್ತೆ. ನಾವು ಶೇರ್ಗಳ ಹೋಲ್ಡ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಆ ಕಂಪನಿಯ ಡಿಸಿಷನ್ ಅಲ್ಲಿ ನಮ್ಮ ಪಾರ್ಟ್ ಕೂಡ ಇರುತ್ತೆ. ಸೊ ನಾವು ಈ ವೋಟಿಂಗ್ ಅನ್ನ ಮಾಡಬೇಕಾಗುತ್ತೆ. ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ನಾವು ಈ ವೋಟಿಂಗ್ ಅನ್ನ ಮಾಡಬಹುದು ಅಂತ. ಸೊ CDSL ಕಡೆಯಿಂದ ನಮಗೆ ಒಂದು ಮೇಲ್ ಬಂದಿದೆ. ಹಾಗೆ ಇದಕ್ಕೂ ಮೊದಲು ರಿಲಯನ್ಸ್ ಇಂಡಸ್ಟ್ರಿ ಲಿಮಿಟೆಡ್ ಕಡೆಯಿಂದ ಒಂದು ಮೇಲ್ ಕೂಡ ಬಂದಿತ್ತು. ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು, ಪೋಸ್ಟಲ್ ಬ್ಯಾಲೆಟ್ ನೋಟಿಸ್ ಅಂತ. ಸೊ ಇದರಲ್ಲಿ ಅದಕ್ಕೆ ಸಂಬಂಧಪಟ್ಟ ಕಂಪ್ಲೀಟ್ ಡೀಟೇಲ್ಸ್ ಕೂಡ ಮೇಲ್ನಲ್ಲಿ ಸಿಗುತ್ತೆ. ಅದಾದ ನಂತರ CDSL ಕಡೆಯಿಂದ ಒಂದು ಮೇಲ್ ಬಂದಿದೆ, ರಿಲಯನ್ಸ್ ಇಂಡಸ್ಟ್ರಿ e-voting ಅನ್ನ ನಡೆಸಿದ್ದಾರೆ ಅಂತ. ಸೊ ಅದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೂಡ ಈ ಮೇಲ್ನಲ್ಲಿ ನೋಡೋದಕ್ಕೆ ಸಿಗುತ್ತೆ. ಹಾಗೆ ಕೆಳಗಡೆ ನೋಡಿದ್ರೆ ನೋಡ್ಬೋದು, ಇಲ್ಲಿ e-voting ಯಾವಾಗ ಸ್ಟಾರ್ಟ್ ಆಗುತ್ತೆ, ಸೊ e-voting ಅನ್ನ ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅನ್ನೋ ಡೇಟ್ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದಾದ ನಂತರ ನೋಡ್ಬೋದು, ಹಾಗೆ ಇ ವೋಟಿಂಗ್ನ ಕನ್ಕ್ಲೂಷನ್ ಅಂದ್ರೆ e-voting ಯಾವಾಗ ಮುಗಿಯುತ್ತೆ ಆ ಡೇಟ್ ಕೂಡ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಮತ್ತೆ ಇವರ ಮೀಟಿಂಗ್ ಯಾವಾಗ ಇರುತ್ತೆ ಅನ್ನೋದಕ್ಕೆ ಇನ್ನೂ ಕೂಡ ಮೆನ್ಷನ್ ಮಾಡಿಲ್ಲ. ಸೊ not available ಅಂತ ಇದೆ. ಸೊ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿ ಸಿಗುತ್ತೆ. ಹಾಗೆ ಕೆಳಗಡೆ ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ನಮಗೆ ಈ CDSL ಒಂದು ಲಿಂಕ್ ಸಿಗುತ್ತೆ, ನೋಡ್ಬೋದು. ಇಲ್ಲಿ ನಾವು ಎಲ್ಲ ಇ ವೋಟಿಂಗ್ ಅನ್ನ ಮಾಡಬೇಕಾಗುತ್ತೆ. ಸೊ ಆ ಲಿಂಕ್ ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ಜಸ್ಟ್ ನಾವು ಈ ಒಂದು ಲಿಂಕ್ನ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, CDSL ನ ವೆಬ್ಸೈಟ್ಗೆ ನೇವಿಗೇಟಿವ್ ಆಗ್ತೀವಿ, ಅಂದರೆ ಲಾಗಿನ್ ಆಗ್ತೀವಿ. ಸೊ ಅಲ್ಲಿ ನಾವು ಲಾಗಿನ್ ಮಾಡಿ ವೋಟನ್ನು ಮಾಡಬೇಕಾಗತ್ತೆ. ಸೊ ನಾವು ನೋಡ್ಬೋದು, ಇಲ್ಲಿ ಕ್ಲಿಕ್ ಮಾಡಿದಾಗ CDSL ನ ಒಂದು ವೆಬ್ಸೈಟ್ಗೆ ಬರ್ತೀವಿ. ಇಲ್ಲಿ e-voting ಅಥೆಂಟಿಕೇಶನ್ಸ್ ಅನ್ನ ಕೊಡಬೇಕಾಗುತ್ತೆ, ನೋಡ್ತಾ ಇರ್ಬೋದು. ಅದಾದ ನಂತರ ಇಲ್ಲಿ BO ID ಮತ್ತೆ ಪ್ಯಾನ್ ನಂಬರ್ ಅನ್ನ ಅವಶ್ಯಕತೆ ಇರುತ್ತೆ. ಈ BO ID ಅನ್ನ ನಾವು ಯಾವ ಬ್ರೋಕರ್ನೊಂದಿಗೆ ಡಿಮ್ಯಾಟ್ ಅಕೌಂಟ್ ಅನ್ನ ಓಪನ್ ಮಾಡಿರ್ತೀವಿ, ಅಲ್ಲಿ ನಮಗೆ BO ID ಸಿಗುತ್ತೆ. ನಾವು ಆಲ್ರೆಡಿ BO ID ಅನ್ನ ಯಾವ ರೀತಿ ತೆಗೆದುಕೊಳ್ಳೋದು ಅಂತ ಒಂದು ವಿಡಿಯೋ ಮಾಡಿದ್ದೇನೆ. ವಿಡಿಯೋ ಲಿಂಕ್ ಅನ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ, ಅಲ್ಲಿ ಹೋಗಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಕೊಡ್ಬೋದು. ಸೊ ಈಗ ಇಲ್ಲಿ BO IDಯನ್ನು ಎಂಟರ್ ಮಾಡ್ಕೊಳ್ಳೋಣ. ಹಾಗೆ ನಿಮ್ಮ ಪ್ಯಾನ್ ನಂಬರ್ ಅನ್ನು ಕೂಡ ಇಲ್ಲಿ ಎಂಟರ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಡಿಮ್ಯಾಟ್ ಅಕೌಂಟನ್ನು ಯಾವ ಯಾವ ಪ್ಯಾನ್ ನಂಬರ್ನಿಂದ ರಿಜಿಸ್ಟರ್ ಮಾಡಿರ್ತೀರಾ ಆ ಒಂದು ಪ್ಯಾನ್ ನಂಬರ್, ಹಾಗೆ ನಿಮ್ಮ ಯಾವ ಅಕೌಂಟ್ನಲ್ಲಿ ಶೇರ್ಗಳು ಇದ್ದಾವೆ ಅಂದರೆ ಮಲ್ಟಿಪಲ್ ಡಿಮ್ಯಾಟ್ ಅಕೌಂಟ್ ಒಂದಿದ್ರೆ ಸೊ ನೀವು ಯಾವ ಒಂದು ಡಿಮ್ಯಾಟ್ ಅಕೌಂಟ್ನಲ್ಲಿ ಶೇರ್ ಇದ್ದಾವೆ ಆ ಒಂದು BO IDಯನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಶೇರ್ ಮಾಡಿ ಸಬ್ಮಿಟ್ ಅಂತ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು OTP generate ಆಗುತ್ತೆ, ಮೇಲ್ಗೆ ಮೊಬೈಲ್ ನಂಬರ್ಗೆ ಬರುತ್ತೆ. ಸೊ ನಿಮ್ಮ ಅಕೌಂಟ್ನೊಂದಿಗೆ ಯಾವ ಒಂದು ಮೊಬೈಲ್ ನಂಬರ್ ಮತ್ತು IDಯನ್ನು ನೀವು ಲಿಂಕ್ ಆಗಿದೆ ಆ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಎಂಟರ್ ಮಾಡಿ ಮತ್ತೆ ವೆರಿಫೈ ಅಂತ ಕ್ಲಿಕ್ ಮಾಡಿ. ಸೊ ವೆರಿಫೈ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಈ ರೀತಿಯಾಗಿ ನಿಮಗೆ ECF details ಅಂತ ಒಂದು ಪಾಪಪ್ ಬರುತ್ತೆ. ಸೊ ಇಲ್ಲಿ ನೀವು CDSL ಕಡೆಯಿಂದ ಬಂದಿರೋದ್ರಿಂದ ನಿಮಗೆ ಮೇಲೆ CDSL ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ ಪಾಯಿಂಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ ಅನ್ನೋದ್ರ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡ್ಬೋದು CDSL ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಈ ರೀತಿಯಾಗಿ ನಿಮಗೆ ಒಂದು ಈವೆಂಟ್ನ ಏನೋ e voting ಈವೆಂಟಿನ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇಲ್ಲಿ ನೋಡ್ಬೋದು ನಿಮಗೆ ಏನೋ ರಿಲಯನ್ಸ್ ಕಂಪನಿ ಇಂಡಸ್ಟ್ರಿ ಅದರ ನೇಮ್ ಕೂಡ ಇಲ್ಲಿದೆ. ಹಾಗೆ ISN code ಕೂಡ ಇರುತ್ತೆ. ಹಾಗೆ ಸ್ಟಾರ್ಟ್ ಡೇಟು ಹಾಗೆ ಎಂಡ್ ಡೇಟು, ಯಾವಾಗ e voting start date end date ಅನ್ನೋದು ಕೂಡ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಅದಾದ ನಂತರ ನೋಡ್ಬೋದು ಇಲ್ಲಿ ಲಾಸ್ಟಲ್ಲಿ e voting ಅನ್ನೋ ಒಂದು ಆಪ್ಷನ್ಸ್ ಇದೆ. ಸೊ ಇಲ್ಲಿ ನೀವು e voting ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ನೆಕ್ಸ್ಟ್ ಇನ್ನೊಂದು ಪೇಜ್ ಬರುತ್ತೆ. ಇಲ್ಲಿ ನೋಡ್ಬೋದು ಆ ಸೆಲೆಕ್ಟ್ ಈವೆಂಟಿನ ಒಂದು ಕೋಡನ್ನು ಕೊಟ್ಟಿರ್ತಾರೆ. ಹಾಗೆ ಆ ಯಾವ ಕಂಪನಿ ಅನ್ನೋ ಡೀಟೇಲ್ಸ್ ಕೂಡ ಇರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ರಿಲಯನ್ಸ್ ಆಗಿರೋದ್ರಿಂದ ಇಲ್ಲಿ ರಿಲಯನ್ಸ್ ಇಂಡಸ್ಟ್ರಿ ಲಿಮಿಟೆಡ್ ಅಂತ ಒಂದು ಇದೆ. ಸೊ ನೋಡ್ತಾ ಇರ್ಬೋದು. ಇಲ್ಲಿ ಈಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ನೋಡ್ಬೋದು ಸಬ್ಮಿಟ್ ಅನ್ನೋ ಒಂದು ಆಪ್ಷನ್ಸ್ ಇದೆ. ಇಲ್ಲಿ ಕೋಡ್ ಕೆಳಗಡೆ ಸಬ್ಮಿಟ್ ಅನ್ನೋ ಒಂದು ಆಪ್ಷನ್ಸ್ ಇದೆ. ಹಾಗೆ ಇಲ್ಲಿ ನೋಡ್ಬೋದು ಈ ಕಂಪನಿ ನೇಮ್ ಇದೆ, ಹಾಗೆ ಈವೆಂಟಿನ ಸ್ಟಾರ್ಟ್ ಡೇಟು, ಹಾಗೆ ಎಂಡ್ ಡೇಟು, ಹಾಗೆ ಕೊನೆಯಲ್ಲಿ ರಿಸಲ್ಟ್ ಯಾವಾಗ ಬರುತ್ತೆ ಅನ್ನೋ ಡೇಟ್ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದಾದ ನಂತರ ಸ್ಟೇಟಸ್ ಏನಿದೆ, ಓಪನ್ ಇದೆಯಾ ಅನ್ನೋದನ್ನ ಶೋ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಇಲ್ಲಿ ಏನು ಮಾಡಬೇಕು, ಸಬ್ಮಿಟ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಈ ರೀತಿಯಾಗಿ ಓಪನ್ ಆಗುತ್ತೆ. ನೋಡ್ಬೋದು ಇಲ್ಲಿ ನಿಮ್ಮ DP ID, client ID ಏನಿರುತ್ತೆ, ಹಾಗೆ ಏನು ಫಸ್ಟ್ ಹೋಲ್ಡರ್ ನೇಮ್ ಇರುತ್ತೆ, ಹಾಗೆ ಇವೆಂಟ್ ಕೋಡ್ ಇರುತ್ತೆ, ಹಾಗೆ ರೆಸೊಲ್ಯೂಷನ್ ಡಾಕ್ಯುಮೆಂಟನ್ನು ಡೌನ್ಲೋಡ್ ಮಾಡೋದಿರುತ್ತೆ, ಹಾಗೆ ವೋಟಿಂಗ್ ಸ್ಟಾರ್ಟ್ ಡೇಟ್, ಹಾಗೆ ಎಂಡ್ ಡೇಟು, ಹಾಗೆ ರಿಸಲ್ಟ್ ಡೇಟ್ ನಾರ್ಮಲ್ ಆಗಿ ಅದೇ ಇರುತ್ತೆ. ಹಾಗೆ ನಂಬರ್ ಆಫ್ ಶೇರ್ಗಳು ನಿಮ್ಮಲ್ಲಿ ಎಷ್ಟಿದೆ ಅನ್ನೋದು ಕೂಡ ಇಲ್ಲಿ ಶೋ ಆಗ್ತಾ ಇರುತ್ತೆ. ಸೊ ಈಗ ನೆಕ್ಸ್ಟ್ ಯಾವ ರೀತಿಯಪ್ಪ ಅಂದರೆ ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡಿದರೆ ನೋಡ್ಬೋದು ಇವರು ರಿಲಯನ್ಸ್ ಕಂಪ್ನಿಯವರು ಯಾವುದಕ್ಕೋಸ್ಕರ e voting ಬಂದಿದ್ದಾರೆ ಅನ್ನೋದು ನೋಡೋದಾದ್ರೆ ಇಲ್ಲಿ ನೋಡ್ಬೋದು ಕೆಳಗಡೆ ರೆಸೊಲ್ಯೂಷನ್ಸ್ ಅಂತ ಇದೆ. ಇಲ್ಲಿ issue of a bonus share ಅಂದರೆ ಏನು ಶೇರ್ ಹೋಲ್ಡರ್ಗಳು ಇದ್ದಾರೆ ಅವರಿಗೆ ಬೋನಸ್ ಶೇರನ್ನು ಇಶ್ಯೂ ಮಾಡೋಕ್ಕೋಸ್ಕರ ಈ ವೋಟಿಂಗಿಗೆ ಬಂದಿದ್ದಾರೆ. ಹಾಗೆ increase the authorised share capital consequent alteration to the capital clause of association ಅಂತ. ಸೊ ಏನು ಇನ್ಕ್ರೀಸ್ ಏನು ಶೇರ್ ಅಥರೈಸ್ ಪರ್ಸನ್ ಇಂದ ಇನ್ಕ್ರೀಸ್ ಮಾಡೋಕೆ ಒಂದು ಜ್ಞಾಪಕ ಪತ್ರವನ್ನು ಅಪ್ರೂವಲ್ ಮಾಡೋಕ್ಕೋಸ್ಕರ ಈ ಇ ವೋಟಿಂಗ್ಗೆ ಬಂದಿದ್ದಾರೆ ಅಂತಾನು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಇದರ ಏನು ಇದಕ್ಕೆ ನಿಮಗೆ ಇಷ್ಟ ಇದ್ರೆ ನಿಮಗೆ ಅದರ ಫಾರ್ ಆಗಿ ಅಂದರೆ ನಮ್ಗೆ ಇಷ್ಟ ಇದೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಬೋದು, ಅಥವಾ ನಮ್ಗೆ ಇಷ್ಟ ಇಲ್ಲ ಅಂದರೆ ಎಗನೆಸ್ಟ್ ಆಗಿ ನಾವು ಇಲ್ಲಿ ಕ್ಲಿಕ್ ಮಾಡಿ ವೋಟಿಂಗನ್ನು ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನನಗೆ ಇದು ಇವರು ಇಶ್ಯೂ ಮಾಡೋದು, ಬೋನಸ್ ಶೇರ್ನ ಇಶ್ಯೂ ಮಾಡೋದು ನಮಗೆ ಏನು ಇಷ್ಟ ಇದ್ದರೆ ಅಥವಾ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ ನಾವು ಫಾರ್ ಅಂತ ಕೊಡ್ಬೋದು, ಅಥವಾ ಇಷ್ಟ ಇಲ್ಲ ಅಂದರೆ ಎಗನೆಸ್ಟ್ ಅಂತ ಕೊಡ್ಬೋದು. ಫಾರ್ ಎಕ್ಸಾಂಪಲ್, ನಮಗೆ ಇಷ್ಟ ಇದೆ, ನಾನು ಫಾರ್ ಆಗಿ ಮಾಡ್ತಾ ಇದ್ದೀನಿ. ಫಾರ್ ಅಂತ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ಮೇಲೆ ನಿಮಗೊಂದು ಪಾಪಪ್ ಬರುತ್ತೆ, "Are you sure to submit your votes? Once submitted, you will not be able to make any changes" ಅಂತ ಬರ್ತಾ ಇದೆ. ಒಂದ್ಸತಿ ಸಬ್ಮಿಟ್ ಮಾಡಿದರೆ ಯಾವುದೇ ರೀತಿ ಚೇಂಜ್ ಮಾಡೋಕ್ಕಾಗಲ್ಲ ಅಂತ. ಸೊ ನಾನು ಓಕೆ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, "Vote registration successfully. Thank you for participating in online voting" ಅಂತ ಬರ್ತಾ ಇದೆ. ಓಕೆ ಅಂತ ಕ್ಲಿಕ್ ಮಾಡೋದು. ಸೊ ಇಷ್ಟು ಮಾಡಿದರೆ ನೀವು ಈ ವೋಟಿಂಗನ್ನು ಏನು ಯಾವುದೇ ಒಂದು ಕಂಪನಿ e voting ಮಾಡಿದರೆ ನೀವು ಆ ಕಂಪನಿಯ ಇ ವೋಟಿಂಗ್ಗೆ ಮಾಡಿದ ಹಾಗೆ. ಸೊ ಯಾರೇ ಆಗಿರಲಿ, ನೀವು ಯಾವುದೇ ಕಂಪನಿಯ ಶೇರನ್ನು ಖರೀದಿ ಮಾಡಿದರೂ ಕೂಡ ನೀವು ಯಾರೇ ನಿಮಗೆ ಇಮೇಲನ್ನು ಮಾಡಿ, ಅಂದರೆ ಶೇರ್ ಕಡೆಯಿಂದ ನಿಮಗೆ ಇಮೇಲ್ ಬಂದರೆ ಇ ವೋಟಿಂಗ್ಗೆ ಖಂಡಿತವಾಗಿ ಪಾರ್ಟಿಸಿಪೇಟ್ ಮಾಡಿ. ನಿಮಗೆ ಏನು ನಿಮ್ಮ ಅನಿಸಿಕೆ ಇರುತ್ತೋ ಅದನ್ನು ನೀವು ಸಬ್ಮಿಟ್ ಮಾಡೋದ್ರಿಂದ ಅದು ನೀವು ಕೂಡ ಅದರ ಅಧಿಕಾರನ ಚಲಾಯಿಸಿದಾಗೆ ಆಗುತ್ತೆ. ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ friends. So thank you for watching, take care.